ತಮ್ಮ ಪರಿಚಯ ಮಾಡಿಕೊಡಿ ಅಮ್ಮ.
ಅಕ್ಕಮಹಾದೇವಿ ಸಮಿತಿ ಉಡುತಡಿ, BC Gowramma ಕಾರ್ಯದರ್ಶಿ. ನಾನು ಸುಮಾರು 30 ವರ್ಷದಿಂದ ಇಲ್ಲಿ ಕಾರ್ಯದರ್ಶಿಯಾಗಿ ನಾನು ಸೇವೆ ಮಾಡ್ತಾಯಿದ್ದೀನಿ.
ಇದು ಅಕ್ಕಮಹಾದೇವ್ರ ಜನ್ಮಸ್ಥಳ ಅಲ್ವಾ?
ಹೌದು, ಜನ್ಮಸ್ಥಳ ಉಡುತಡಿ ಅಂತ ಹೇಳಿ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆಯೊಳಗೆ ಉಡುತಡಿ ಅಂತ ಒಂದು ಪುಟ್ಟ ಗ್ರಾಮ. ಇಲ್ಲಿ ನಿರ್ಮಲ ಶೆಟ್ಟಿ ಸುಮತಿ ದೇವಿ ಅಂತ ವೀರಶೈವ ದಂಪತಿಗಳಿದ್ದರು. ಅವ್ರ ಮಗಳೇ ಇವರು, ಮಹಾದೇವಿ ಅಂತ ಅವ್ರ ಹೆಸರು. ಚಿಕ್ಕಂದಿನಿಂದಲೂ ವೈರಾಗ್ಯ ಮೂರ್ತಿಯವರು. ಒಂದು 10 ವರ್ಷದ ಮಗುವಿದ್ದಾಗಿಂದನೂ ಅವರು ಮಲ್ಲಿಗೆ ಒಂದು ಏನೇ ಒಂದು ಸಣ್ಣದೊಂದು ಗೊಂಬೆ ಸಿಗಲಿ ಏನೇ ಸಿಗಲಿ ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಅಂತ ಪೂಜೆನೇ ಮಾಡ್ತಿದ್ರು. 10 ವರ್ಷದ ಮಗು ಇದ್ದಾಗಿಂದನೂ ಅವ್ರಿಗೆ ಮಲ್ಲಿಕಾರ್ಜುನನ ಮೇಲೆ ವ್ಯಾಮೋಹ. ಇಲ್ಲಿ 2 ಕಿಲೋಮೀಟರ್ ದೂರದಲ್ಲಿ ಪರದೇಶ ಮಲ್ಲಪ್ಪನ ಕಟ್ಟೆ ಅಂತ ಇದೆ. ಅಲ್ಲಿ ಒಂದು ಗುರುಲಿಂಗ ದೇವರು ಅಂತ ಒಬ್ಬ ಗುರುಗಳ ಆಶ್ರಮ ಇತ್ತು. ಆವಾಗಿನ 12ನೇ ಶತಮಾನದಲ್ಲಿ ಆ ಆಶ್ರಮದಲ್ಲಿ ಮಹಾದೇವಿಯವರು ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಗುರುಲಿಂಗ ದೇವರು ಅಂತ ಅವ್ರ ಗುರುಗಳು, ಅಲ್ಲಿ ಮಹಾದೇವಿಯವರು ವಿದ್ಯಾಭ್ಯಾಸ ಮಾಡ್ತಾಯಿದ್ರು.
ಹ್ಞೂ.
ಇದು ಕೌಶಿಕ ಮಹಾರಾಜನ ಅರಮನೆ. ಇದು ಆವ ಕಾಲದಲ್ಲಿ ಅರಮನೆ.
ಓಕೆ, ಆ ಕಾಲದಲ್ಲಿ.
ಅರಮನೆದು 12ನೇ ಶತಮಾನ ಏನೂ ಉಳಿದಿಲ್ಲ.
ಹ್ಞೂ
ಇದು 54 ಎಕರೆ ಇದು ಆಸ್ತಿ ಇತ್ತು.
ಹ್ಞೂ
ಇದು 44 ಎಕರೆ ಈ ಊರಿನವರು ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಒಂದು 15 ಎಕರೆದಷ್ಟು ಮಾತ್ರ ಉಳಿದಿತ್ತು ಇದನ್ನು. ಇದು ಅವರು ಹೀಗೆ ಈಗ ಪ್ರತಿ ವರ್ಷ ಅವ್ರ ತಂದೆ ತಾಯಿ ಶ್ರೀಶೈಲಕ್ಕೆ ಹೋಗ್ತಾಯಿದ್ರು. ನಾನು ಬರ್ತೇನೆ ನಾನು ಬರ್ತೇನೆ ಅಂತ ಮಹಾದೇವಿಯರು ಹಠ ಮಾಡ್ತಾಯಿದ್ರು. ನಿನಗೂ ಟೈಮ್ ಬರುತ್ತೆ ಮಗಳೇ, ಹೋಗುವಂತೆ ಇರು ಇರು ಅಂತ ಸಮಾಧಾನ ಮಾಡಿ ಪ್ರತಿ ವರ್ಷ ತಂದೆ ತಾಯಿ ಶ್ರೀಶೈಲಕ್ಕೆ ಹೋಗ್ತಾಯಿದ್ರು ಅವರು. ಹೀಗೆ ಸುಮಾರು 18 ವರ್ಷ ಪ್ರಾಯ ಆಯಿತು ಅವರಿಗೆ. ಒಂದು ದಿವಸ ಅವ್ರು ಯಾವಾಗಲೂ ಮಲ್ಲಿಕಾರ್ಜುನ ಧ್ಯಾನ, ವಿದ್ಯಾಭ್ಯಾಸ, ತಾವು ತಮ್ಮದು ತಲೆ ಮೇಲೆ ಸೆರಗು, ರುದ್ರಾಕ್ಷಿ ಸರ, ಭಸ್ಮ, ಇದರಲ್ಲೇ ತಾವು ಧ್ಯಾನದಲ್ಲೇ ಇರ್ತಿದ್ರು ಅವರು. ಒಂದು ದಿವಸ ಇಲ್ಲಿಂದ ಕೌಶಿಕ ಮಹಾರಾಜನ ಮೆರವಣಿಗೆ ಊರೊಳಗೆ ಹೊರಟಿತ್ತು. ಪ್ರೊಸೆಷನ್ ಹೊರಟಿತ್ತು. ರಾಜನ ಆನೆ ಅಂಬಾರಿ ಮೇಲೆ ಕುತ್ಕೊಂಡು ಮಹಾರಾಜನ ಮೆರವಣಿಗೆ ಹೋಗ್ತಾ ಇತ್ತು. ಮಹಾದೇವಿ ತನ್ನ ಗೆಳತಿಯರ ಜೊತೆ ನಿಂತ್ಕೊಂಡು ಆ ರಾಜನ ಮೆರವಣಿಗೆನ ವೀಕ್ಷಿಸ್ತಾ ಇದ್ರು.
ಹ್ಞೂ
ಅವರಿಗೆ ಯಾವ ವ್ಯಾಮೋಹನೂ ಇರಲಿಲ್ಲ.
ಹ್ಞೂ
ಸುಂದರವಾದ ತರುಣಿ, 18 ವರ್ಷ ಪ್ರಾಯ, ಸುಂದರವಾದ ತರುಣಿ ತನ್ನ ಗೆಳತಿಯರ ಜೊತೆ ನಿಂತ್ಕೊಂಡು ಮೆರವಣಿಗೆಯನ್ನು ನೋಡಬೇಕಾದ್ರೆ ಅಂಬಾರಿ ಮೇಲೆ ಕುಳಿತುಕೊಂಡಿರುವಂಥ ಮಹಾರಾಜನ ಕಣ್ಣು ಮಹಾದೇವಿ ಮೇಲೆ ಬಿತ್ತು.
ಅಯ್ಯೋ, ಎಂಥ ಸುಂದರವಾದ ತರುಣಿ, ಇವಳನ್ನು ನಾನು ಮದುವೆ ಆಗಬೇಕು ಅಂತ ಹೇಳಿ ಅರಮನೆಗೆ ಬಂದು ಮಂತ್ರಿಗಳನ್ನು ಅವ್ರ ಮನೆಗೆ ಕಳಿಸಿದರು. ನಾನು ಅಲ್ಲಿ ಒಬ್ಬ ಸುಂದರವಾದ ತರುಣಿಯನ್ನು ನಾನು ನೋಡಿದೆ, ನಾನು ಅವಳನ್ನು ಮದುವೆ ಆಗಬೇಕು, ಅವ್ರು ಯಾರು ಹೋಗಿ ಕೇಳ್ಕೊಂಡು ಬರ್ರಿ ಅಂತ ಮಂತ್ರಿಗಳನ್ನು ಅವ್ರ ಮನೆಗೆ ಕಳಿಸಿದ್ರು. ಬಡ ದಂಪತಿಗಳು ನಿರ್ಮಲ ಶೆಟ್ಟಿ ಸುಮತಿ ದೇವಿ ಅವರು ಮನೆಗೆ ಮಂತ್ರಿಗಳು ಹೋಗಿ, ನಮ್ಮ ಮಹಾರಾಜ ನಿಮ್ಮ ಮಗಳನ್ನು ಮದುವೆ ಆಗ್ತಾರಂತ ತೋರಿಸಿದ್ರು. ಅಯ್ಯೋ, ಮಹಾರಾಜ ನೋಡಿದರೆ ಜೈನರು, ನನ್ನ ಮಗಳು ಮಲ್ಲಿಕಾರ್ಜುನನೇ ಆರಾಧ್ಯ ದೇವರಂತ ಪೂಜಿಸ್ತಾ ಇದ್ದಾಳೆ, ನಾವು ನೋಡಿದರೆ ವೀರಶೈವರು, ಏನು ಮಾಡೋದು ಅಂತ ಕೊಡೋಕ್ಕಾಗಲ್ಲ ಅಂತ ಹೇಳಿ ಮಂತ್ರಿಗಳು ಮತ್ತೆ ಮತ್ತೆ ಅರಮನೆಗೆ ಬಂದರು. ಮಂತ್ರಿಗಳು ಕೊಡೋಕೆ ಒಪ್ಪಲಿಲ್ಲ ಅಂತ. ಮಹಾರಾಜ ಬಲಾತ್ಕಾರವಾಗಿ ಆದರೂ ನಾನು ಅವಳನ್ನು ಮದುವೆ ಆಗ್ತೇನೆ, ಕೊಡ್ತಾರಿಲ್ಲ ಕೇಳ್ಕೊಂಬರ್ರಿ ಅಂತ ಮತ್ತೆ ಅವ್ರ ಮನೆಗೆ ಕಳಿಸಿದ್ರು. ಆವಾಗ ಹೋಗಿ ಮಂತ್ರಿಗಳು ಹೇಳಿದ್ರಂತೆ, ಮಹಾರಾಜನ ಮುಂದೆ ನಿಮ್ಮದೇನೂ ನಡೆಯಲ್ಲ, ಒಪ್ಕೊಡ್ರಿ ಅಂತ. ತಂದೆ ತಾಯಿ ಚಿಂತೆ ಮಾಡೋಕ್ಕೆ ಶುರು ಮಾಡಿದರು. ಏನು ಮಾಡೋದು, ನಾವು ನೋಡಿದ್ರೆ ವೀರಶೈವರು, ಲಿಂಗವಿಲ್ಲದ ಬವಿ ಜೈನರವರು, ನಾವು ವೀರಶೈವರು ಹೆಂಗೆ ಕೊಡೋದು ಅಂತ ಯೋಚನೆ ಮಾಡಬೇಕಾದ್ರೆ ಮಹಾದೇವಿ ಹೇಳಿದ್ದಂತ, ನೀವು ಯೋಚನೆ ಮಾಡಬೇಡಿ, ನಾನು ರಾಜನ ಮದುವೆ ಆಗ್ತಾನೆ, ನಿಮ್ಮ ರಾಜ ನನ್ನ ಷರತ್ತುಗಳಿಗೆ ಒಪ್ಪೋದಾದರೆ ನಾನು ಮದುವೆ ಆಗ್ತಾನೆ, ಕೇಳಿ ಬರ್ರಿ ಅಂತ ಮತ್ತೆ ಕಳಿಸಿದ್ರು. ಮತ್ತೆ ಮಂತ್ರಿಗಳು ಅರಮನೆಗೆ ಬಂದರು. ಅವರು ಷರತ್ತುಗಳನ್ನು ಹಾಕ್ತಾರಂತೆ, ಆ ಷರತ್ತಿಗೆ ನೀವು ಒಪ್ಪೋದಾದರೆ ನಿಮ್ಮನ್ನು ಮದುವೆ ಆಗ್ತೇನೆ. ನಾನು ಲಿಂಗಾರ್ಚನೆ ಪ್ರತ್ಯೇಕವಾದ ಒಂದು ಪೂಜಾ ಮಂದಿರವನ್ನು ಕಟ್ಟಿಸ್ಕೊಡ್ಬೇಕು. ಎರಡನೆಯದು, ನಿತ್ಯ ನಾನು ಬಡಜಂಗಮರಿಗೆ ಅನ್ನ ಸಂತರ್ಪಣೆ ದಾನ ಧರ್ಮ ಮಾಡ್ತೇನೆ, ಅದಕ್ಕೆ ನಿಮ್ಮ ಮಹಾರಾಜರು ಯಾವುದಕ್ಕೂ ಅಡ್ಡಿಪಡಿಸ್ಬಾರ್ದು. ಮೂರನೇದು, ಸಮಯ ಬಂದಾಗ ನಾನು ಹೇಳ್ತೇನೆ ಅವರಿಗೆ ಅಂತ ಮೂರು ಕಂಡೀಷನ್ ಹಾಕಿದ್ರು. ಆಯಿತು ಅಂತ ಒಪ್ಪಿಕೊಂಡ್ರು. ಪ್ರತ್ಯೇಕವಾದ ಒಂದು ಪೂಜಾ ಮಂದಿರವನ್ನು ಕಟ್ಟಿಸಿದ್ರು. ಮಹಾದೇವಿ ಬಂದು ಆ ಪೂಜಾ ಮಂದಿರದಲ್ಲಿ ಕಾಲ ಕಳೀತಾ ಇದ್ದರು. ನಿತ್ಯ ಪೂಜೆ ಮಾಡ್ತಾನೆ ಇದ್ದರು. ಬಡಜಂಗಮರಿಗೆ ಅನ್ನ ಸಂತರ್ಪಣೆ ದಾನ ಧರ್ಮ ಮಾಡ್ತಾನೆ ಇದ್ರು. ಹೀಗೆ ಹಲವಾರು ದಿವಸಗಳು ಕಳೆದು ಹೋದವು. ಮಂತ್ರಿಗಳು ಒಂದು ದಿವಸ ಮಹಾರಾಜರಿಗೆ ಹೇಳಿದರು, ಅರಮನೆಗಿರುವ ಭಂಡಾರವನ್ನೆಲ್ಲ ಮಹಾದೇವಿ ಖಾಲಿ ಮಾಡ್ತಾ ಇದ್ದಾರೆ, ಮಹಾರಾಜ ನೀವು ಕಣ್ಣು ಮುಚ್ಕೊಂಡು ಕುಳಿತುಕೊಂಡ್ಬಿಟ್ಟಿದ್ದೀರಾ ಅಂತ ಮಂತ್ರಿಗಳು ಹೇಳಿದಾಗ ಮಹಾರಾಜ ಯಾವುದು ಯೋಚನೆ ಮಾಡ್ದೇ ಪೂಜಾ ಕುಳಿತುಕೊಂಡಿರುವಂಥ ಸಮಯದಲ್ಲಿ ಹೋಗಿ ಅವರ ಕೈಯನ್ನು ಮುಟ್ಟಿದರು. ಕೈಯನ್ನು ಮುಟ್ಟಿ ಹೇಳಿದಾಗ ಆವಾಗ ಮಹಾದೇವಿ ಸಿಡಿದೆದ್ದು ನಿಂತರು. ಯಾಕಂದ್ರೆ ಹೇಳಿದ್ರಲ್ಲ ಅವರು, ನಾನು ಹೇಳ್ತೇನೆ ಅಲ್ಲಿವರೆಗೆ ನೀನು ನನ್ನನ್ನು ಮುಟ್ಟಬಾರ್ದು ಅಂತ. ಮಹಾದೇವಿ ಪೂಜಾ ಕುಳಿತುಕೊಂಡಿರೋ ಸಮಯದಲ್ಲಿ ಮಹಾರಾಜರು ಕೈ ಮುಟ್ಟಿ ಹಿಡಿದ ತಕ್ಷಣ ಸಿಡಿದೆದ್ದು ನಿಂತು, ಈ ದೇಹದಲ್ಲಿ ಏನಿದೆ ಅಂತ ಇಷ್ಟೊಂದು ಹುಚ್ಚನಾಗಿದೆಯಾ ನೀನು, ನೋಡು, ಈ ದೇಹದ ಮೇಲಿದೆ ಮಾಂಸದ ಮುದ್ದೆ, ಚರ್ಮದ ಹೊದಿಕೆ, ಇದಕ್ಕೆ ನೀನು ಇಷ್ಟೊಂದು ಮೂಢನಾಗಿದೆಯಲ್ಲ, ಈ ದೇಹದಲ್ಲಿ ಏನಿದೆ ನೋಡು ಅಂತ ಉಟ್ಟ ಸೀರೆಯನ್ನು ಕಿತ್ತಿ ಬಿಸಾಕಿದರು. ಆವಾಗ ಮಹಾದೇವಿ ಅವರ ಕಣ್ಣಿಗೆ ಸ್ತ್ರೀ ರೂಪವಾಗಿ ಕಾಣಲಿಲ್ಲಂತ. ಅವರ ಗುರುಗಳು ಜೈನರಲ್ಲ, ದಿಗಂಬರ ಪಂಥದವರಲ್ಲ, ಅವರು ಗುರುವಿನ ರೂಪವಾಗಿ ಕಂಡ್ಲಂತ ಮಹಾರಾಜನ ಕಣ್ಣಿಗೆ. ತಪ್ಪಾಯಿತು, ನೀನು ನನಗೆ ತಾಯಿ ಇವತ್ತಿನಿಂದಂತ ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು. ಅರಮನೆಯ ತಮ್ಮ ಪೂಜಾ ಮಂದಿರದಿಂದ ಸಿಡಿದೆದ್ದು ಮಹಾದೇವಿ ಹೊರಗೆ ಬಂದು, ಯಾವತ್ತಿದ್ರೂ ಇದು ತಪ್ಪದೇ ಇಲ್ಲ, ಬೇಡ ಅಂತ ತಮ್ಮ ಕೇಶವನ್ನೇ ದೇಹಕ್ಕೆ ಮರೆ ಮಾಡಿಕೊಂಡು ಹೊರಟು ಅರಮನೆಯಿಂದ ಹೊರಗೆ ಬಂದರು. ಅರಮನೆಯಿಂದ ಹೊರಗೆ ಬಂದು ದಿಗಂಬರಿ ಆಗಿ ಹೋಗುವಾಗ ಊರಿನ ಜನ ಭಕ್ತರು ಬಂದಂಥವ್ರು ಮಹಾದೇವಿ ದಿಗಂಬರಿಯಾಗಿ ಹೋಗ್ತಾ ಇದ್ದಾರೆ ಅಂತ ಅವ್ರ ತಂದೆ ತಾಯಿಗೆ ಹೇಳ್ ಕಳಿಸಿದ್ರಂತ, ನಿಮ್ಮ ಮಗಳು ದಿಗಂಬರಿಯಾಗಿ ಹೋಗ್ತಾ ಅಂತ. ಊರಿನೆಲ್ಲವರು ಎಲ್ಲ ಬಂದರು, ಕಂಬಳೆ ತಗೊಂಡು ಹೋಗ್ಬೇಡ ಮಗಳೇ, ಉಡು, ಹೋಗ್ಬೇಡ, ಉಡು, ತಡಿ ಅಂತ ಕಂಬಳಿ ಹೊತ್ಸಾಕ್ ಹೋದ್ರು. ಅದು ಯಾವುದನ್ನು ಮುಟ್ಲಿಲ್ಲ ಅವರು. ತಮ್ಮ ದೇಹಕ್ಕೆ ಕೇಶವನ್ನೇ ಮರೆ ಮಾಡಿಕೊಂಡು ಹೊರಟರು. ಹೊರಟು ಎಲ್ಲಿಗೆ ಹೊರಟು? ಬಸವ ಕಲ್ಯಾಣಕ್ಕೆ ಹೊರಟು. ಅಲ್ಲಿ ಅಲ್ಲಮ್ಮ ಪ್ರಭುಗಳು ಆಸ್ಥಾನದಲ್ಲಿ ಕುಳಿತುಕೊಂಡಿದ್ದರಂತೆ. ಯಾರೋ ಹೋಗಿ ದಿಗಂಬರಿಯಾದ ಹೆಣ್ಣು ಮಗಳು, ಪ್ರಾಯದ ಹೆಣ್ಣು ಮಗಳು ದಿಗಂಬರಿಯಾಗಿ ಬರ್ತಾ ಇದ್ದಾರೆ ಅಲ್ಲ ಅಂತ ಅಲ್ಲಮ್ಮ ಪ್ರಭುಗಳು ಹೇಳಿದಾಗ, ಅವರು ಯಾರೇ ಆಗಿರಲಿ ನನ್ನ ಆಸ್ಥಾನಕ್ಕೆ ಕರ್ಕೊಂಬರ್ರಿ ಅಂತ ಅಲ್ಲಮ್ಮ ಪ್ರಭುಗಳು ಹೇಳಿದಾಗ ಹೋಗಿ, ಅಮ್ಮ ನಮ್ಮ ಗುರುಗಳು ನಿಮ್ಮನ್ನು ಕರೀತಾ ಇದ್ದಾರೆ ಅಂದಾಗ ಹೋದರು. ಹಲವಾರು ಸಂವಾದಗಳು ನಡೆದು ಅಲ್ಲಮ ಪ್ರಭುಗಳ ಜೊತೆಗೆ ಮಹಾದೇವಿ ಹಲವಾರು ಸಂವಾದಗಳು ನಡೆದು ಅವರಿಬ್ಬರ ಮಧ್ಯೆ. ಕೊನೆಗೆ ಹೇಳಿದಂತೆ, ನೀನು ಯಾಕೆ ಹೀಗೆ ಬಂದೀಯಾ, ಯಾಕೆ ಹೀಗೆ ನೀ ಬಂದೀಯಾ ಅಂತ ಕೇಳಿದಾಗ ಮಹಾದೇವಿ ಹೇಳಿದಂತೆ, ಎಲ್ಲವನ್ನು ತೊರೆದು ನಾನು ಲಜ್ಜೆಗೆಟ್ಟು ಬಂದಿದ್ದೀನಿ. ಎಲ್ಲವನ್ನು ತೊರೆದು ಲಜ್ಜೆಗೆಟ್ಟು ಬಂದಾಗ ಈ ದೇಹಕ್ಕೆ ನೀನು ಕೇಶವನ್ನು ಯಾಕೆ ಮರೆ ಮಾಡ್ಕೊಂಡಿದೀಯಾ ಅಂತ ಕೇಳಿದಾಗ ಅವಾಗ ಹೇಳಿದಂತ, ನನ್ನನ್ನು ನೋಡಿ ನಿಮ್ಮ ಮನಸ್ಸಿಗೆ ನೋವಾಗಬಾರದಲ್ಲ, ಅದಕ್ಕೆ ಈ ದೇಹವನ್ನು ನಾನು ಕೇಶದಿಂದ ಮರೆ ಮಾಡ್ಕೊಂಡಿದ್ದೆ ಅಂತ. ಆವಾಗ ತಾಯಿ, ನೀನು ಸಾಮಾನ್ಯಳಲ್ಲ, ಇವತ್ತಿನಿಂದ ನೀನು ಜಗತ್ತಿಗೆ ಅಕ್ಕ, ಬರೀ ಮಹಾದೇವಿ ಅಲ್ಲ ನೀನು, ನೀನು ಅಕ್ಕ ಮಹಾದೇವಿ, ಜಗತ್ತಿಗೆ ಅಕ್ಕ ನೀನು. ನಿನ್ನ ಗಿರಿ ಏನಿದ್ರು ಶ್ರೀಶೈಲ, ಅಲ್ಲಿ ಹೋಗು, ನಿನಗೆ ಮಲ್ಲಿಕಾರ್ಜುನ ಸಿಗ್ತಾನೆ ಅಂತ ಅಲ್ಲಮ ಪ್ರಭುಗಳು ಸಾಷ್ಟಾಂಗ ನಮಸ್ಕಾರ ಹಾಕಿ ಶ್ರೀಶೈಲಕ್ಕೆ ಕಳಿಸಿಕೊಟ್ರು. ಮತ್ತೆ ಹೊರಟರು. ಅಲ್ಲಿಂದ ಹೊರಟು ಹೊರಟು ಶ್ರೀಶೈಲಕ್ಕೆ ಹೋಗಿ ಹಲವಾರು ಜನಗಳೆಲ್ಲ ದಿವಸ ಅಲ್ಲಿ ಗವಿಯೊಳಗೆ ತಪಸ್ಸು ಮಾಡಿದರು. ಮಾಡಿ ಕೊನೆಗೆ ಒಂದು ದಿವಸ ಕದಳಿ ವನಕ್ಕೆ ಹೋಗಿ ಧ್ಯಾನ ಕೂತ್ಕೊಂಡ್ರು. ದೇವರಾಗಿ ನಾಮಕರಣ ಮಾಡಿ ಪ್ರತಿ ವರ್ಷ ಅಕ್ಕನ ಜಯಂತಿ ಅಂತ ಗ್ರ್ಯಾಂಡ್ ಫಂಕ್ಷನ್ ಮಾಡ್ತಾ ಇದ್ವಿ. ಇಷ್ಟು ವರ್ಷ, ಒಂದು ವರ್ಷ ರಾಜಕಾರಣಿಗಳನ್ನು ಕರೆಸ್ತಿದ್ವಿ, ಒಂದು ವರ್ಷ ಮಠಾಧೀಶ್ವರನ ಕರೆಸಿದ್ವಿ. ಅಕ್ಕನ ಜಯಂತಿ ಅಂತ 3 ದಿವಸ ಕಾರ್ಯಕ್ರಮ ಮಾಡಿ, ಸಂಗೀತೋತ್ಸವ ಕಾರ್ಯಕ್ರಮ ಮಾಡಿ ಗ್ರ್ಯಾಂಡ್ ಫಂಕ್ಷನ್ ಮಾಡ್ತಾ ಇದ್ವಿ. ಕೊನೆಗೆ ಈಚೆ ಈಚೆ ಎಲ್ಲ ಸ್ವಲ್ಪ ಬರಗಾಲ ಶುರುವಾಯಿತು, ಕೊರೋನಾ ಶುರುವಾಯಿತು. ಹಾಗಾಗಿ ತೊಟ್ಲು ಕಾರ್ಯಕ್ರಮ, ಪಲ್ಲಕ್ಕಿ ಉತ್ಸವ ದೇವಸ್ಥಾನದಲ್ಲೇ ಮಾಡಿ ಬಂದಂಥ ಭಕ್ತರಿಗೆ ಪ್ರಸಾದವನ್ನು ನಾಳೆ ಎಲ್ಲ ಮಹಿಳೆಯರೆಲ್ಲ ಸೇರಿ ಉಡಿ ತುಂಬ ಕಾರ್ಯಕ್ರಮ, ನಾಮಕರಣ ನಾಳೆ ಹುಣ್ಣಿಮೆ ದಿವಸ ಆಚರಿಸ್ತಾ ಇದ್ದೀವಿ.
ಅದೆಲ್ಲ ಮಾಡ್ತಿದ್ದೀರಾ?
ಖಂಡಿತ ಮಾಡ್ತೀವಿ.
ಈ ತೊಟ್ಲು ಒಂದು ಸಾಂಕೇತಿಕವಾಗಿ ಇಟ್ಟಿರೋದಲ್ವಾ?
ಸಾಂಕೇತಿಕ ಅಂದರೆ ನಾವು ತೊಟ್ಲ ಅಲಂಕಾರ ಮಾಡಿ ತೊಟ್ಟಲದಲ್ಲೇ ತೊಟ್ಲ ತೂಗಿ ನಾಮಕರಣ ಮಾಡ್ತಾರೆ ಮುತ್ತೈದೆಯರು ಬಂದು.
ಅಂದರೆ ಅಕ್ಕಮಹಾದೇವಿಗೆ ಒಂದು ನಾಮಕರಣ ಮಾಡುವಂಥದ್ದು.
ನಾಮಕರಣ.